ನಮಸ್ತೆ ಗೆಳೆಯರೇ, ಅನ್ನವು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಒಂದು ಆಹಾರ ಪದ್ಧತಿಯಲ್ಲಿ ಮುಖ್ಯವಾದ ಒಂದು ಭಾಗವಾಗಿದೆ. ಫೈಬರ್ ಅಂಶ, ಒಳ್ಳೆಯ ಅಂಶವನ್ನ ಪ್ರಕ್ರಿಯೆಗೊಂಡಿರುವಂತ ಒಂದು ಆಹಾರವೆಂದರೆ ಅದು ರೈಸ್, ಅಂದ್ರೆ ಅಕ್ಕಿ. ಅಕ್ಕಿಯಲ್ಲಿರುವಂತಹ ಪ್ರೋಟೀನ್ ಮತ್ತು ಫೈಬರ್ಗಳ ಬಗ್ಗೆ ತಿಳಿಯೋಣ ಬನ್ನಿ. ಮತ್ತು ನಮ್ಮ ಪ್ರೋಟೀನ್ ನಮ್ಮ ದೇಹಕ್ಕೆ ಜೀವಕೋಶಗಳನ್ನು ಬೆಳವಣಿಗೆ ಮತ್ತು ಸ್ನಾಯುಗಳ ನಿರ್ಮಾಣಕ್ಕೆ, ರೋಗಗಳ ಶಕ್ತಿಯನ್ನ ಹೆಚ್ಚಿಸಲು ಅತ್ಯಗತ್ಯ. ಇದು ಕಂದು ಅಕ್ಕಿಗಳಲ್ಲಿ ಸಿಗುವಂತಹ ಒಂದು ಪದಾರ್ಥವಾಗಿದೆ. ರೈಸ್ ಎಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಕಂದು ಅಕ್ಕಿಯಲ್ಲಿ ಅಕ್ಕಿಗಿಂತ ಪ್ರೋಟೀನ್ ಹೆಚ್ಚು ಹೊಂದಿರುತ್ತದೆ. ಪ್ರೋಟೀನ್ ಸೇವನೆಯಿಂದ ಹಸಿವು ನಿಯಂತ್ರಣವಾಗುತ್ತದೆ ಮತ್ತು ಸ್ನಾಯುಗಳ ಬೆಳವಣಿಗೆ ಮತ್ತು ಜೀರ್ಣಕ್ರಿಯೆಗಳಿಗೆ ಸಹಾಯ ಮಾಡುತ್ತದೆ. ಫೈಬರ್ ಜೀರ್ಣಕ್ರಿಯೆಗೂ ಕೂಡ ಮುಖ್ಯವಾದ ಕೆಲಸವನ್ನು ಮಾಡುತ್ತದೆ. ಕಂದು ಅಕ್ಕಿ, ಕೆಂಪು ಅಕ್ಕಿ, ಕಪ್ಪು ಅಕ್ಕಿ, ಈ ಅಕ್ಕಿಗಳಲ್ಲಿ ಬಿಳಿ ಅಕ್ಕಿ ಹೆಚ್ಚು ಫೈಬರ್ ಇರುತ್ತದೆ. ಜೀರ್ಣಕ್ರಿಯೆಗೆ ಸಹಾಯಕರವಾಗಿರದೆ ಮಲಬದ್ಧತೆಯನ್ನ ತಡೆಗಟ್ಟುವಲ್ಲಿ ಸಹಾಯಕವಾಗಿದೆ. ಗೆಳೆಯರೇ, ಜೀರ್ಣಾಂಗ ವ್ಯವಸ್ಥೆಯ ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ ಫೈಬರ್. ರಕ್ತದಲ್ಲಿ ಸಕ್ಕರೆ ನಿಯಂತ್ರಣಕ್ಕೆ ಫೈಬರ್ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಸ್ಥಿರವಾಗಿರಿಸಲು ಇಡಲು ನೆರವಾಗುತ್ತದೆ. ಇದು ಮಧುಮೇಹಗಳಿಗೆ ಉಪಯುಕ್ತ. ಹೃದಯ ಆರೋಗ್ಯ, ಕೊಲೆಸ್ಟ್ರಾಲ್ಗಳ ಮಟ್ಟಗಳನ್ನು ಕಡಿಮೆ ಮಾಡುವಲ್ಲಿ ಮೂಲಕ ಹೃದಯ ಆರೋಗ್ಯವನ್ನು ಸುಧಾರಿಸುತ್ತದೆ. ತೂಕ ನಿರ್ವಹಣೆಗೂ ಕೂಡ ಫೈಬರ್ ಅತ್ಯಧಿಕವಾಗಿದೆ. ಹೆಚ್ಚು ಸಮಯ ಹೊಟ್ಟೆ ತುಂಬಿದಂತ ಅನುಭವವಾಗುತ್ತದೆ. ಇದರಿಂದ ಅತಿಯಾದ ತಿನ್ನುವುದರಿಂದ ತಡೆಯಬಹುದು. ಅನ್ನದಲ್ಲಿರುವ ಪ್ರೋಟೀನ್ ಮತ್ತು ಫೈಬರ್ ಕೆಟ್ಟ ಅಂಶಗಳ ಏನೆಂದು ತಿಳಿದುಕೊಳ್ಳಬೇಕೆಂಬ ನಿಮ್ಮ ಉದ್ದೇಶಕ್ಕೆ ಹೇಳುತ್ತೇನೆ, ಕೇಳಿ. ಬೇಕಾದಲ್ಲಿ ಮುಂದೆ ಒಳ್ಳೆಯದರ ಬಗ್ಗೆ ಕೇಳಿದ್ರೆ ಕೆಟ್ಟದ್ದು ಒಂದು ಸ್ವಲ್ಪ ವಿಚಾರ ಮಾಡಬೇಕಲ್ಲ ಸ್ವಾಮಿ, ಅಲ್ವಾ? ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಸ್ವಲ್ಪ ಮುಂದೆ ಹರಿಸಬೇಕಾಗುತ್ತದೆ. Thank you for watching. ಧನ್ಯವಾದಗಳೊಂದಿಗೆ Odeya Sultan.